ಯಾವುದೋ ಒಂದು ಸಾಂದರ್ಭಿಕ ಸುಖಕ್ಕಾಗಿ ಪ್ರಸ್ತುತವಾಗಿ ಇರುವ ಬದುಕನ್ನ ಕಳ್ಕೊಂಡು ನೀವು ಅದಕ್ಕೆ ವ್ಯಸನಿಗಳಾಗೋದಿದೆಯಲ್ಲ, ಅದು ಬಹಳ ದುರಂತದ ವಿಚಾರ.
ವ್ಯಸನ ಅಂದಾಕ್ಷಣಕ್ಕೆ ಕುಡಿತಕ್ಕೆ ಅಥವಾ ಸಿಗರೇಟು ಬೀಡಿ ಸೇವನೆಗೆ, ಮಾದಕ ವಸ್ತುಗಳ ಸೇವನೆಗೆ ಅಷ್ಟೇ ಸೀಮಿತವಾದಂತಹ ವ್ಯಸನ ಮುಕ್ತ ವ್ಯಸನ ಜೀವನ ಅಲ್ಲ. ನಾ ಈಗಾಗಲೇ ಹೇಳಿದಂತೆ ನಮ್ಮನ್ನು ಕಾಡ್ತಾ ಇರ್ತಕ್ಕಂಥ ಮಾನಸಿಕ ವ್ಯಸನಗಳು ಜಾಸ್ತಿ ಇವೆ.
ನಮ್ಮ basavamarga foundation, ನಮ್ಮ ಬಸವರಾಜ್, ನಮ್ಮ ಬಸವಣ್ಣನವರು ಆಧುನಿಕವಾಗಿ basavanna ಅಂತಲೇ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂತ ಹೇಳಿದ್ರೆ ಬಸವಾದಿ ಶರಣರು ಕೂಡ ಇದೇ ಆಲೋಚನೆಗಳನ್ನಿಟ್ಟುಕೊಂಡು ಅವರು ಸಮಾಜವನ್ನ, ಸಮುದಾಯವನ್ನ ತಿದ್ದುವಂತ ಕೆಲಸವನ್ನ ಮಾಡಿದಂಥವ್ರು. ಅಂಥ ಕೆಲಸವನ್ನ ನಮ್ಮ ಬಸವರಾಜ ಬಸವಣ್ಣನವರು ನಿರಂತರವಾಗಿ ಹೊಸ ಬದುಕನ್ನ ನಿಮ್ಮಲ್ಲಿ ಬಿತ್ತಬೇಕೆನ್ನೋ ಆಲೋಚನೆಯನ್ನು ಇಟ್ಟುಕೊಂಡು ಈ ಕೆಲಸವನ್ನ ನಿರಂತರವಾಗಿ ನಮ್ಮ ಬಸವರಾಜ್ ಅವರು ಮಾಡ್ತಾ ಬಂದಿದ್ದಾರೆ.
ಹೆಣ್ಣು, ಹೊನ್ನು, ಮಣ್ಣು ಇವುಗಳಿಗೆ ದಾಸರಾಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಕಾಣ್ತಾ ಇದ್ದೇವೆ. ಅಂತಹ ಮನಸ್ಸುಗಳಿಗೆ ಪರಿವರ್ತನೆಯನ್ನ ನಾವಿಲ್ಲೂ ಸಹ ಮಾಡ್ಬೋದು ಅಂತೇಳಿ ಬಹುದೊಡ್ಡ ಸಂದೇಶವನ್ನು ಸಾರ್ತಾ ಇರ್ತಕ್ಕಂಥದ್ದು ರೂವಾರಿಯಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಆಧುನಿಕ basavanna ಅಂತೇಳಿ ಆತ್ಮೀಯರಾಗಿರ್ತಕ್ಕಂಥ basavanna ಅವರು. ಒಂದು ರೀತಿಯಲ್ಲಿ ನೀವು ನಮಗೆ ಹಾಗೆ ಭಾಸವಾಗ್ತೀರಿ, ಅತಿಶಯೋಕ್ತಿ ಅಲ್ಲ, ಮುಖಸ್ತುತಿನೂ ಅಲ್ಲ.
ತಮ್ಮನ್ನೇ ಅವರು ಪ್ರಯೋಗಶಾಲೆಯನ್ನಾಗಿ ಮಾಡ್ಕೊಂಡಂಥವ್ರು ಬಸವರಾಜರವರು. ಅವರು ಐಷಾರಾಮವಾಗಿ ಏನವನ್ನಾದ್ರೂ ಕೂಡ ಮಾಡ್ಕೊಂಡು ಅವ್ರ ಕಾಲ ಕಳಿಬೋದಾಗಿತ್ತು. ಆದರೆ ಅವೆಲ್ಲವನ್ನ ಬಿಟ್ಟು ನಿಮ್ಮ ಬದುಕಿಗೆ ಆಸರೆಯಾಗುವಂಥ, ನಿಮ್ಮ ಬದುಕಿಗೆ ಬೆಳಕಾಗುವಂಥ ಕೆಲಸವನ್ನ ಬಸವರಾಜರವರು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ.
ವ್ಯಸನಕ್ಕೆ ಸಿಕ್ಕಿದವರನ್ನ ಮೇಲೆತ್ತುವವರನ್ನು ನೋಡ್ತಾ ಇರೋದು ಇದೇ ಮೊದಲಾದ್ರಿಂದ, ಬಸವರಾಜ ರೂಪದ ಬಸವಣ್ಣವರನ್ನು ನೋಡ್ತಾ ಇರೋದ್ರಿಂದ ತುಂಬಾ ಸಂತೋಷ ಆಗಿದೆ. ಅದಕ್ಕಾಗಿ ಅವರಿಗೆ ಮೊತ್ತ ಮೊದಲಿಗೆ ನಿಮ್ಮೆಲ್ಲರ ಪರವಾಗಿ ಸಾವಿರ ಸಾವಿರ ನಮಸ್ಕಾರಗಳು. ಒಂದಲ್ಲ ಎರಡಲ್ಲ.
mysuru ನಗರದ ಶ್ರೀರಾಮಪುರದಲ್ಲಿರುವ basavamarga ವ್ಯಸನಮುಕ್ತ ಮತ್ತು ಪುನರ್ವಸತಿ ಕೇಂದ್ರದಲ್ಲಿ sharana sahitya ತಾಲೂಕು ಪರಿಷತ್ತು ಹಾಗೂ basavamarga foundation ಸಹಯೋಗದಲ್ಲಿ ವಚನಗಳಲ್ಲಿ ವ್ಯಸನಮುಕ್ತ ಜೀವನ ವಿಷಯದ ಕುರಿತಾಗಿ ಎರಡನೇ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಹಿರಿಯ ವಿದ್ವಾಂಸ ಪ್ರೊಫೆಸರ್ ಕೆ ಅನಂತರಾಮು ಮುಖ್ಯ ಉಪನ್ಯಾಸ ನೀಡಿ ಮಾತನಾಡಿದ್ದಾರೆ. ಮಾನವ ಜನ್ಮ ಪವಿತ್ರವಾದದ್ದು, ಅದನ್ನ ಸಾರ್ಥಕಗೊಳಿಸಲು ವ್ಯಸನಮುಕ್ತ ಜೀವನ ಅತ್ಯಗತ್ಯ ಎಂದು ಹೇಳಿದ್ದಾರೆ. ಯಾರು ತಮಗಾಗಿ ಬದುಕುತ್ತಾರೋ ಅವರು ಸತ್ತಂತೆ, ಯಾರು ಇತರರಿಗಾಗಿ ಬದುಕುತ್ತಾರೋ ಅವರೇ ನಿಜವಾಗಿ ಬದುಕುತ್ತಾರೆ ಎಂಬ ಬಸವಣ್ಣನ ಸಂದೇಶವನ್ನ ಸ್ಮರಿಸಿದ್ದಾರೆ. ಬಸವಣ್ಣನವರ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಸೇರಿದಂತೆ ಏಳು ತತ್ವಗಳು ಅಂತರಂಗ ಮತ್ತು ಬಹಿರಂಗ ಶುದ್ಧಿಗೆ ಮಾರ್ಗದರ್ಶಿಯಾಗಿದೆ ಎಂದು ತಿಳಿಸಿದ್ದಾರೆ.
ವ್ಯಸನದಿಂದ ದ್ರವ್ಯ, ಬುದ್ಧಿ, ಶಕ್ತಿ, ಆರೋಗ್ಯ ಮತ್ತು ಬಂಧುತ್ವ ಎಲ್ಲವೂ ನಾಶವಾಗುತ್ತದೆ. ಎಲ್ಲದಕ್ಕೂ ಮೂಲ ಕಾರಣ ಮನಸ್ಸೇ ಆಗಿರೋದ್ರಿಂದ ಮನಸ್ಸನ್ನು ಸರಿಯಾದ ದಾರಿಯಲ್ಲಿ ಇಟ್ಟುಕೊಳ್ಳಬೇಕು ಎಂದು ಸಲಹೆ ನೀಡಿದ್ದಾರೆ. ಲಿಂಗಪೂಜೆ, ದಾಸೋಹ ಮತ್ತು ಜಂಗಮ ಸಂಘದಂತಹ ಒಳ್ಳೆಯ ವ್ಯಸನಗಳನ್ನು ಮೈಗೂಡಿಸಿಕೊಳ್ಳಬೇಕು, ವ್ಯರ್ಥ ವ್ಯಸನಗಳಿಂದ ದೂರ ಇರಬೇಕು ಎಂಬ ಕಿವಿಮಾತು ಹೇಳಿದ್ದಾರೆ. ಈ ಜಗತ್ತು ಅಶಾಶ್ವತ, ಭಗವಂತ ನೀಡಿರುವ ಸಮಯವನ್ನ ಉತ್ತಮ ಕಾರ್ಯಗಳಿಗೆ ಬಳಸಿಕೊಳ್ಳಬೇಕು ಎಂದಿದ್ದಾರೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಹಿರಿಯ ಪತ್ರಕರ್ತ ಎಂಆರ್ ಸತ್ಯನಾರಾಯಣ ಮಾತನಾಡಿ, ವ್ಯಸನಗಳು ಸಮಾಜದ ದಿಕ್ಕನ್ನ ತಪ್ಪಿಸುತ್ತಿದೆ. ವಿಶೇಷವಾಗಿ ಯುವ ಸಮುದಾಯ ದುಶ್ಚಟಗಳಿಗೆ ಬಲಿಯಾಗುತ್ತಿದೆ ಎಂದು ಆತಂಕ ಹೊರಹಾಕಿದ್ದಾರೆ. ಯಾವುದೇ ವಿಚಾರ ಮಿತಿಯನ್ನು ಮೀರಿದಾಗ ಅದು ವ್ಯಸನವಾಗುತ್ತದೆ ಎಂದು ತಿಳಿ ಹೇಳಿದ್ದಾರೆ. ಶರಣ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷ ಎಂ ಚಂದ್ರಶೇಖರ್, ತಾಲೂಕು ಅಧ್ಯಕ್ಷ ಶರಣದೇವರಾಜು ಪಿ ಚಿಕ್ಕಹಳ್ಳಿ ಹಾಗೂ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಹೆಳವರಹುಂಡ ಸಿದ್ದಪ್ಪ ಮಾತನಾಡಿ, ಬಸವಾದಿ ಶರಣರ ವಚನಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡು ವ್ಯಸನಮುಕ್ತ ಸಮಾಜ ನಿರ್ಮಿಸಬೇಕೆಂದು ಕರೆ ಕೊಟ್ಟಿದ್ದಾರೆ. basavamarga foundation ಸಂಸ್ಥಾಪಕ ಅಧ್ಯಕ್ಷ ಎಸ್ ಬಸವರಾಜು ಮಾತನಾಡಿ, ತಮ್ಮ ವೈಯಕ್ತಿಕ ಅನುಭವದ ಮೂಲಕ ವ್ಯಸನಮುಕ್ತ ಸೇವೆಯ ಮಹತ್ವವನ್ನು ವಿವರಿಸಿದ್ದಾರೆ. ಕಳೆದ ಆರು ವರ್ಷಗಳಲ್ಲಿ ಐವತ್ತೈದು ಉಚಿತ ಶಿಬಿರಗಳ ಮೂಲಕ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ವ್ಯಸನಿಗಳಿಗೆ ಸೇವೆ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ basavamarga ಕೇಂದ್ರದ ವಸಂತ್ ಕುಮಾರ್, ಸಂಜಯ್, ರಾಘವೇಂದ್ರ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.